ಮೂರನೇದು, ದಲಿತ ಸಮುದಾಯದ ಧ್ವನಿ ನಾನು, ದಲಿತ ಸಮುದಾಯದ ಭವಿಷ್ಯ ನಾನು, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಭಕ್ತ ನಾನು. ಅಂಬೇಡ್ಕರ್ ಅವರು ನನ್ನಂಥವ್ರ ಪಾಲಿಗೆ ದೇವರು. ಅವರ ಆಶೀರ್ವಾದದಿಂದಲೇ ನಾನು ಎಮ್ ಎಲ್ ಎ ಆಗಿರೋದು. ನಾನು ಪ್ರಮಾಣ ವಚನನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲೇ ತಗೊಂಡಿದ್ದು. ಇವತ್ತು ಫಾರ್ ಎಕ್ಸಾಂಪಲ್ ನನ್ನೂರು ಪೆರೇಸಂದ್ರ, ಇವತ್ತು ನನ್ನ ವಿರುದ್ಧ ನಿಂತಿದ್ದವರು ಪೆರೇಸಂದ್ರನೇ. ನಮ್ಮೂರಲ್ಲಿ ಎಂಟುನೂರು ಜನ ದಲಿತರಿದ್ದರು. ಆದರೆ ನಮ್ಮೂರಿನ ದಲಿತರಿಗೆ ಸ್ಮಶಾನದ ಜಾಗ ಇರಲಿಲ್ಲ. ದಯವಿಟ್ಟು ಇದು ರಾಜ್ಯದ ಜನ ನೋಡಬೇಕು. ಸ್ಮಶಾನದ ಎಸ್ ಸಿ ಎಸ್ ಟಿ ಅವ್ರ ಕಷ್ಟಕ್ಕೆ ಸ್ಪಂದಿಸಿರಲಿಲ್ಲ. ನಮ್ಮೂರಲ್ಲಿ ಎಷ್ಟೋ ಸಲ ನನಗೆ ನಾನು ನೋಡಿದ್ದೀನಿ, ಆ ಒಂಕೆ ಪಕ್ಕದಲ್ಲಿ ಕಾಲುವೆ ಪಕ್ಕದಲ್ಲಿ ಯಾರಾದರೂ ದಲಿತರ ಪಾಪ ಶವ ಉಣಿದ್ರೆ ನೀರು ಜಾಸ್ತಿ ಬಂದರೆ ತೇಲ್ಕೊಂಬಂದಿದೆ ಇಪ್ಪತ್ತು ಹದಿನೈದು ವರ್ಷದಿಂದ ಡೆಡ್ ಬಾಡಿಗಳು ನಾನು ನೋಡಿದ್ದೀನಿ. ಆದರೆ ಯಾರೂ ಅವ್ರಿಗೆ ಸ್ಮಶಾನಕ್ಕೆ ಜಾಗ ಕೊಡಲಿಲ್ಲ. ನಾನು ಗೆದ್ದ ಮೇಲೆ ಫಸ್ಟ್ ಆರ್ಡರ್ ಮಾಡಿಸಿದ್ದೆ ನನ್ನೂರಿನ ಎಸ್ ಸಿ ಎಸ್ ಟಿ ಜನಕ್ಕೆ ಒಂದು ಕಾಲು ಎಕರೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸ್ಮಶಾನ ಜಾಗ ಕೊಡಿಸಿದ್ದು. ಇವತ್ತು ತುಂಬ ಹಳ್ಳಿಗಳಲ್ಲಿ ನಾನು ಏನು ನೂರ ಮೂವತ್ತು ಹಳ್ಳಿ ಭೇಟಿ ಕೊಟ್ಟಿದ್ದೀನಿ, ಅಷ್ಟು ಹಳ್ಳಿಗೆ ದಲಿತರಿಗೆ ಸ್ಮಶಾನಕ್ಕೆ ಒತ್ತುವರಿ ಯಾವ ಪ್ರಭಾವಕ್ಕೂ ಮಣಿತಾ ಇಲ್ಲ. ತುಂಬ ಸ್ಟ್ರಾಂಗಾಗಿ ತೀರ್ಮಾನ ತಗೊತಾ ಇದ್ದೀನಿ. ಜೆ ಸಿ ಬಿಗಳು ಎತ್ಕೊಂಡೋಗಿ ಯಾರನ್ನೂ ಕೇರ್ ಮಾಡದೆ ತೆರವುಗೊಳಿಸ್ತಾ ಇದ್ದೀನಿ. ನನ್ನ ಸ್ಪೀಡ್ ಜಾಸ್ತಿ ಅನಿಸ್ಬೋದು, ಈ ಸ್ಪೀಡೇ ನನ್ನನ್ನು ಮೂವತ್ತೊಂಬತ್ತು ವರ್ಷಕ್ಕೆ ಎಮ್ ಎಲ್ ಎ ಮಾಡಿದ್ದು. ಈ ಸ್ಪೀಡ್ನ ಯಾರು ಹೇಳಿದ್ರು ನಾನು ಕಂಟ್ರೋಲ್ ಮಾಡ್ಕೊಳ್ಳಲ್ಲ. ಬಿ ಜೆ ಪಿಯವ್ರು ಹೇಳ್ತಾರೆ ಆರು ತಿಂಗಳು ಟೈಮ್ ತೊಗೋಬೇಕಾಗಿತ್ತು ಅಂತ. ನಾನು ನಿಮ್ಮ ಎಂ ಪಿಗಳಿಗೆ ಆರು ತಿಂಗಳು ಟೈಮ್ ಕೊಡ್ತಾ ಇದ್ದೀನಿ. ಈ ಆರು ತಿಂಗಳೊಳಗಡೆ ಆದರೂ ನಿಮ್ಮ ಎಂ ಪಿಗಳು ರಿಪೋರ್ಟ್ ಕಾರ್ಡ್ ಸಬ್ಮಿಟ್ ಮಾಡಬೇಕು. ಇಲ್ಲಾಂದರೆ ನಾನು ಎಂ ಪಿಗಳ ಮನೆ ಮುಂದೆ ಬರ್ತೀನಿ, ನಾನಂತೂ ನಿಲ್ಲಿಸಲ್ಲ. ಮತ್ತು ಅವರು ಬಿ ಜೆ ಪಿ ಅವ್ರು ಇನ್ನೊಂದು ಹೇಳಿದ್ದಾರೆ, ಡೈಲಾಗ್ ಹೇಳ್ಬೇಡಿ ಅಂತ. ಅವ್ರು ಹೇಳ್ಬೇಡಿ ಅಂದಿರೋದಕ್ಕೆ ಡೈಲಾಗ್ ಹೇಳ್ತಿದ್ದೀನಿ. Mister Karnataka B J P, ನಿಮ್ಮ ಥರ ದುಡ್ದಿರೋ ದುಡ್ಡಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಹೋಗಿ ಸೈಟು ಮನೆ ತೊಗೋಬೇಕು ಅಂತ ಆಸೆ ಇಲ್ಲ. ನನ್ನ ಕ್ಷೇತ್ರದ ಬಡವ್ರ ಮಕ್ಕಳನ್ನ ಡಾಲರ್ ರೇಂಜಿಗೆ ಬಳಸಬೇಕು ಅನ್ನೋ ಆಸೆ ಇದೆ. ನನ್ನ ಡೈಲಾಗ್ ಗುರು ಇದು, ತೆಲುಗು ಡೈಲಾಗ್ ಅಲ್ಲ. ಬಿ ಜೆ ಪಿಯವ್ರು ಹೇಳ್ತಾರೆ, ಬಿ ಜೆ ಪಿಯವ್ರು ಇನ್ನೊಂದು ಮಾತು ಹೇಳ್ತಾರೆ, ತೆಲುಗು ಡೈಲಾಗ್ ಹೇಳ್ಬೇಡ ಅಂತ. ನೀವು ಆ ಕಡೆಯಿಂದ ಬುಲೆಟ್ ಬಿಟ್ಟರೆ ನಾವು ಈ ಕಡೆಯಿಂದ ದೀಪಾವಳಿ ಮಾಡ್ತೀವಿ. ಫೈರು ಬ್ರ್ಯಾಂಡ್ಗಳು ನಮ್ಮಲ್ಲೂ ಇದ್ದೀವಿ, ನಿಮ್ಮ ಬ್ರ್ಯಾಂಡ್ನ ಫೈರ್ ಮಾಡೋದು ನಮಗೆ ಗೊತ್ತು. ಇಷ್ಟು ಹೇಳ್ತಾ ಎಲ್ಲ ಬಿ ಜೆ ಪಿಯವ್ರಿಗೂ ಮಾನ್ಯ ಸಂಸದರಿಗೂ ಸರ್, ರಾಜ್ಯದ ಜನತೆಗೆ ನಾನು ವಿನಂತಿಸ್ತೀನಿ. ಮೂರನೇದು, ದಲಿತ ಸಮುದಾಯದ ಧ್ವನಿ ನಾನು, ದಲಿತ ಸಮುದಾಯದ ಭವಿಷ್ಯ ನಾನು, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಭಕ್ತ ನಾನು. ಅಂಬೇಡ್ಕರ್ ಅವರು ನನ್ನಂಥವ್ರ ಪಾಲಿಗೆ ದೇವರು. ಅವರ ಆಶೀರ್ವಾದದಿಂದಲೇ ನಾನು ಎಮ್ ಎಲ್ ಎ ಆಗಿರೋದು. ನಾನು ಪ್ರಮಾಣ ವಚನನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲೇ ತಗೊಂಡಿದ್ದು. ಇವತ್ತು ಫಾರ್ ಎಕ್ಸಾಂಪಲ್ ನನ್ನೂರು ಪೆರೇಸಂದ್ರ, ಇವತ್ತು ನನ್ನ ವಿರುದ್ಧ ನಿಂತಿದ್ದವರು ಪೆರೇಸಂದ್ರನೇ. ನಮ್ಮೂರಲ್ಲಿ ಎಂಟುನೂರು ಜನ ದಲಿತರಿದ್ದರು. ಆದರೆ ನಮ್ಮೂರಿನ ದಲಿತರಿಗೆ ಸ್ಮಶಾನದ ಜಾಗ ಇರಲಿಲ್ಲ. ದಯವಿಟ್ಟು ಇದು ರಾಜ್ಯದ ಜನ ನೋಡಬೇಕು.
ಸ್ಮಶಾನದ ಎಸ್ ಸಿ ಎಸ್ ಟಿ ಅವ್ರ ಕಷ್ಟಕ್ಕೆ ಸ್ಪಂದಿಸಿರ್ಲಿಲ್ಲ. ನಮ್ಮೂರಲ್ಲಿ ಎಷ್ಟೋ ಸಲ ನನಗೆ ನಾನು ನೋಡಿದ್ದೀನಿ, ಆ ಒಂಕೆ ಪಕ್ಕದಲ್ಲಿ ಕಾಲುವೆ ಪಕ್ಕದಲ್ಲಿ ಯಾರಾದರೂ ದಲಿತರ ಪಾಪ ಶವ ಉಣಿದ್ರೆ ನೀರು ಜಾಸ್ತಿ ಬಂದರೆ ತೇಲ್ಕೊಂಬಂದಿದೆ ಇಪ್ಪತ್ತು ಹದಿನೈದು ವರ್ಷದ ಹಿಂದೆ ಡೆಡ್ ಬಾಡಿಗಳು ನಾನು ನೋಡಿದ್ದೀನಿ. ಆದರೆ ಯಾರೂ ಅವ್ರಿಗೆ ಸ್ಮಶಾನಕ್ಕೆ ಜಾಗ ಕೊಡಲಿಲ್ಲ. ನಾನು ಗೆದ್ದ ಮೇಲೆ ಫಸ್ಟ್ ಆರ್ಡರ್ ಮಾಡಿಸಿದ್ದೆ ನನ್ನೂರಿನ ಎಸ್ ಸಿ ಎಸ್ ಟಿ ಜನಕ್ಕೆ ಒಂದು ಕಾಲು ಎಕರೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸ್ಮಶಾನ ಜಾಗ ಕೊಡಿಸಿದ್ದು. ಇವತ್ತು ತುಂಬ ಹಳ್ಳಿಗಳಲ್ಲಿ ನಾನು ಏನು ನೂರ ಮೂವತ್ತು ಹಳ್ಳಿ ಭೇಟಿ ಕೊಟ್ಟಿದ್ದೀನಿ, ಅಷ್ಟು ಹಳ್ಳಿಗೆ ದಲಿತರಿಗೆ ಸ್ಮಶಾನಕ್ಕೆ ಒತ್ತುವರಿ ಯಾವ ಪ್ರಭಾವಕ್ಕೂ ಮಣಿತಾ ಇಲ್ಲ. ತುಂಬ ಸ್ಟ್ರಾಂಗಾಗಿ ತೀರ್ಮಾನ ತಗೊತಾ ಇದ್ದೀನಿ. ಜೆ ಸಿ ಬಿಗಳು ಎತ್ಕೊಂಡೋಗಿ ಯಾರನ್ನೂ ಕೇರ್ ಮಾಡದೆ ತೆರವುಗೊಳಿಸ್ತಾ ಇದ್ದೀನಿ. ನನ್ನ ಸ್ಪೀಡ್ ಜಾಸ್ತಿ ಅನಿಸ್ಬೋದು, ಈ ಸ್ಪೀಡೇ ನನ್ನನ್ನು ಮೂವತ್ತೊಂಬತ್ತು ವರ್ಷಕ್ಕೆ ಎಮ್ ಎಲ್ ಎ ಮಾಡಿದ್ದು. ಈ ಸ್ಪೀಡ್ನ ಯಾರು ಹೇಳಿದ್ರು ನಾನು ಕಂಟ್ರೋಲ್ ಮಾಡ್ಕೊಳ್ಳಲ್ಲ. ಬಿ ಜೆ ಪಿಯವ್ರು ಹೇಳ್ತಾರೆ ಆರು ತಿಂಗಳು ಟೈಮ್ ತೊಗೋಬೇಕಾಗಿತ್ತು ಅಂತ. ನಾನು ನಿಮ್ಮ ಎಂ ಪಿಗಳಿಗೆ ಆರು ತಿಂಗಳು ಟೈಮ್ ಕೊಡ್ತಾ ಇದ್ದೀನಿ. ಈ ಆರು ತಿಂಗಳೊಳಗಡೆ ಆದರೂ ನಿಮ್ಮ ಎಂ ಪಿಗಳು ರಿಪೋರ್ಟ್ ಕಾರ್ಡ್ ಸಬ್ಮಿಟ್ ಮಾಡಬೇಕು. ಇಲ್ಲಾಂದರೆ ನಾನು ಎಂ ಪಿಗಳ ಮನೆ ಮುಂದೆ ಬರ್ತೀನಿ, ನಾನಂತೂ ನಿಲ್ಲಿಸಲ್ಲ. ಮತ್ತು ಅವರು ಬಿ ಜೆ ಪಿ ಅವ್ರು ಇನ್ನೊಂದು ಹೇಳಿದ್ದಾರೆ, ಡೈಲಾಗ್ ಹೇಳ್ಬೇಡಿ ಅಂತ. ಅವ್ರು ಹೇಳ್ಬೇಡಿ ಅಂದಿರೋದಕ್ಕೆ ಡೈಲಾಗ್ ಹೇಳ್ತಿದ್ದೀನಿ. Mister Karnataka B J P, ನಿಮ್ಮ ಥರ ದುಡ್ದಿರೋ ದುಡ್ಡಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಹೋಗಿ ಸೈಟು ಮನೆ ತೊಗೋಬೇಕು ಅಂತ ಆಸೆ ಇಲ್ಲ. ನನ್ನ ಕ್ಷೇತ್ರದ ಬಡವ್ರ ಮಕ್ಕಳನ್ನ ಡಾಲರ್ ರೇಂಜಿಗೆ ಬಳಸಬೇಕು ಅನ್ನೋ ಆಸೆ ಇದೆ. ನನ್ನ ಡೈಲಾಗ್ ಗುರು ಇದು, ತೆಲುಗು ಡೈಲಾಗ್ ಅಲ್ಲ. ಬಿ ಜೆ ಪಿಯವ್ರು ಹೇಳ್ತಾರೆ, ಬಿ ಜೆ ಪಿಯವ್ರು ಇನ್ನೊಂದು ಮಾತು ಹೇಳ್ತಾರೆ, ತೆಲುಗು ಡೈಲಾಗ್ ಹೇಳ್ಬೇಡ ಅಂತ. ನೀವು ಆ ಕಡೆಯಿಂದ ಬುಲೆಟ್ ಬಿಟ್ಟರೆ ನಾವು ಈ ಕಡೆಯಿಂದ ದೀಪಾವಳಿ ಮಾಡ್ತೀವಿ. ಫೈರು ಬ್ರ್ಯಾಂಡ್ಗಳು ನಮ್ಮಲ್ಲೂ ಇದ್ದೀವಿ, ನಿಮ್ಮ ಬ್ರ್ಯಾಂಡ್ನ ಫೈರ್ ಮಾಡೋದು ನಮಗೆ ಗೊತ್ತು. ಇಷ್ಟು ಹೇಳ್ತಾ ಎಲ್ಲ ಬಿ ಜೆ ಪಿಯವ್ರಿಗೂ ಮಾನ್ಯ ಸಂಸದರಿಗೂ ಸರ್, ರಾಜ್ಯದ ಜನತೆಗೆ ನಾನು ವಿನಂತಿಸ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.